ನಿಮ್ಮ ಮೊದಲ ಪ್ರಶ್ನೆ, ಹುಡುಗಿಯರು ಯಾವ ಹೂವು ಹೆಚ್ಚು ಇಷ್ಟಪಡುತ್ತಾರೆ? ಆಪ್ಷನ್ಸ್ ಎ ಗುಲಾಬಿ, ಬಿ ತಾವರೆ, ಸಿ ಬ್ರಹ್ಮಕಮಲ ಮತ್ತು ಡಿ ಮಲ್ಲಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ಗುಲಾಬಿ. ಹುಡುಗಿಯರು ಅತಿ ಹೆಚ್ಚು ಇಷ್ಟಪಡುವ ಹೂವು ಗುಲಾಬಿಯಾಗಿದೆ. ಪ್ರಶ್ನೆ ಎರಡು, ಚಿಕನ್ನ ಯಾವ ಭಾಗ ತಿಂದರೆ ನಿಮ್ಮ ತೂಕ ಹೆಚ್ಚಾಗುವುದು? ಆಪ್ಷನ್ಸ್ ಎ ಕಾಲು, ಬಿ ತಲೆ, ಸಿ ರೆಕ್ಕೆ ಮತ್ತು ಡಿ ಲಿವರ್. ಸರಿಯಾದ ಉತ್ತರ ಆಪ್ಷನ್ ಡಿ ಲಿವರ್. ಚಿಕನ್ನ ಲಿವರನ್ನು ಹೆಚ್ಚು ತಿನ್ನುವುದರಿಂದ ನಿಮ್ಮ ತೂಕವು ಕೂಡ ಹೆಚ್ಚಾಗುತ್ತದೆ. ಪ್ರಶ್ನೆ ಮೂರು, ಕಣ್ಣಿಗೆ ಬರುವ ಪೊರೆ ತಡೆಯಲು ಉತ್ತಮ ಹಣ್ಣೆಂದರೆ? Options A kiwi fruit, B ಕಿತ್ತಳೆ, ಸಿ ಆ್ಯಪಲ್ ಮತ್ತು ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿತ್ತಳೆ. ಕಿತ್ತಳೆಯನ್ನು ವಾರಕ್ಕೆ ಎರಡು ಬಾರಿಯಾದರೂ ತಿನ್ನುವುದರಿಂದ ನಿಮ್ಮಲ್ಲಿ ಬರುವ ಕಣ್ಣಿನ ಪೊರೆಯನ್ನು ಅದು ತಡೆಯಲು ಸಹಾಯ ಮಾಡುತ್ತದೆ. ಪ್ರಶ್ನೆ ನಾಲ್ಕು, ಗೋಧಿ ರೊಟ್ಟಿಯನ್ನು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಹೃದಯ ರೋಗ, ಬಿ ಮೂಲವ್ಯಾಧಿ, ಸಿ ಸಕ್ಕರೆ ಕಾಯಿಲೆ ಮತ್ತು ಡಿ ಸಂಧಿವಾತ. ಸರಿಯಾದ ಉತ್ತರ ಆಪ್ಷನ್ ಸಿ ಸಕ್ಕರೆ ಕಾಯಿಲೆ. ಗೋಧಿ ರೊಟ್ಟಿಯನ್ನು ಪ್ರತಿದಿನ ಒಂದಾದರೂ ತಿನ್ನುವುದರಿಂದ ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಇರುವ ರೋಗ ವಾಸಿಯಾಗಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು, ಯಾವ ತರಕಾರಿ ಕೂದಲು ಉದುರುವುದು ಕಡಿಮೆ ಮಾಡುತ್ತದೆ? ಆಪ್ಷನ್ಸ್ ಎ ಕ್ಯಾರೆಟ್, ಬಿ ಬೆಳ್ಳುಳ್ಳಿ, ಸಿ ಈರುಳ್ಳಿ ಮತ್ತು ಡಿ ಗೆಡ್ಡೆ ಗೆಣಸು. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಕ್ಯಾರೆಟ್ ತರಕಾರಿಯು ಕೂದಲು ಉದುರುವುದು ಕಡಿಮೆ ಮಾಡಲು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಆರು, ಪ್ರಪಂಚದಲ್ಲಿ ಅತಿ ಹೆಚ್ಚು ಇಷ್ಟಪಡುವ ಬಣ್ಣ ಯಾವುದು? ಆಪ್ಷನ್ಸ್ ಎ ಕಪ್ಪು, ಬಿ ನೀಲಿ, ಸಿ ಕೆಂಪು ಮತ್ತು ಡಿ ಬಿಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಇಷ್ಟಪಡುವ ಬಣ್ಣ ನೀಲಿಯಾಗಿದೆ. ಪ್ರಶ್ನೆ ಏಳು, ನಗುವ ವ್ಯಾಯಾಮ ಮಾಡುವುದರಿಂದ ಯಾವ ಸಮಸ್ಯೆ ಕಡಿಮೆ ಮಾಡುತ್ತದೆ? Options A asthma, B T B, C B P ಮತ್ತು ಡಿ ಸ್ನಾಯು ಸೆಳೆತ.
ಸರಿಯಾದ ಉತ್ತರ ಆಪ್ಷನ್ ಸಿ ಬಿ ಪಿ. ನಗುವ ವ್ಯಾಯಾಮ ಮಾಡುವುದರಿಂದ ನಮ್ಮಲ್ಲಿನ ಬಿ ಪಿಯನ್ನು ಕಡಿಮೆ ಮಾಡಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು, ಪ್ರತಿದಿನ ಪ್ಲಾಸ್ಟಿಕ್ ಬಾಟಲ್ ನೀರನ್ನು ಕುಡಿಯುವುದರಿಂದ ಯಾವ ರೋಗ ಬರಬಹುದು? ಆಪ್ಷನ್ಸ್ ಎ ಹೃದಯಾಘಾತ, ಬಿ ಮೂಲವ್ಯಾಧಿ, ಸಿ ಮಧುಮೇಹ ಮತ್ತು ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾನ್ಸರ್. ಪ್ರತಿದಿನ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀರು ಕುಡಿಯುವುದರಿಂದ, ಅದರಲ್ಲೂ ಬೆಚ್ಚಗಿನ ಬಿಸಿಯಾದ ನೀರು ಕುಡಿಯುವುದರಿಂದ ಕ್ಯಾನ್ಸರ್ ಬರುವ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ಪ್ರಾಣಿಗೆ ಪೆಟ್ರೋಲ್ ಸುರಿದರೆ ಸಾಯುತ್ತದೆ? ಆಪ್ಷನ್ಸ್ ಎ ಇರುವೆ, ಬಿ ನಾಯಿ, ಸಿ ಬೆಕ್ಕು ಮತ್ತು ಡಿ ಚೇಳು. ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳು. ಚೇಳಿಗೆ ಪೆಟ್ರೋಲ್ ಸುರಿಯುವುದರಿಂದ ಅದು ಸ್ಥಳದಲ್ಲೇ ಸಾಯುತ್ತದೆ. ಪ್ರಶ್ನೆ ಹತ್ತು, ಸತ್ತವರ ಫೋಟೋ ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು? ಆಪ್ಷನ್ಸ್ ಎ ಉತ್ತರ, ಬಿ ಪೂರ್ವ, ಸಿ ದಕ್ಷಿಣ ಮತ್ತು ಡಿ ಪಶ್ಚಿಮ. ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ. ಸತ್ತವರ ಫೋಟೋವನ್ನು ದಕ್ಷಿಣಾಭಿಮುಖವಾಗಿ ಇಡುವುದರಿಂದ ಅದು ಒಳ್ಳೆಯದಾಗುತ್ತದೆ.